ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳೇ, ಶಾಲಾ ಶಿಕ್ಷಕರೇ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರೇ. ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹೋದ್ ಕ್ಲಾಸ್ನಲ್ಲಿ ಕೆಲವು ನೈಸರ್ಗಿಕ ವಿದ್ಯಮಾನಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅಂದ್ರೆ ನ್ಯಾಚುರಲಿ ಅಕರಿಂಗ್ ಸಿಚುವೇಶನ್ಸ್ಗಳು. ಎಂತಹ ವಿದ್ಯಮಾನಗಳು? ಉದಾಹರಣೆಗೆ ಮಿಂಚು, ಗುಡುಗು, ಭೂಕಂಪ. ಭೂಕಂಪ ಅಂದ್ರೆ ಅರ್ಥ್ಕ್ವೇಕ್, ಆ ನಂತರದಲ್ಲಿ ಜ್ವಾಲಾಮುಖಿ, ವಾಲ್ಕೆನೋ ಇತ್ಯಾದಿ ಇತ್ಯಾದಿ ಇರುತ್ತೆ. ಈಗ ನಾವು ಇದನ್ನ ಒಂದು ಸಿಮ್ಯುಲೇಷನ್ ಮೂಲಕ ಅರ್ಥೈಸ್ಕೊಳ್ಳೋಣ. ಹೇಗೆ, ಇದ್ರ ಹಿಂದೆ ಇರುವಂತಹ ವಿಜ್ಞಾನ ಏನು ಅಂತ ಅರ್ಥೈಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಈಗ ನೋಡಿ, ನಾನೊಂದು ಸಿಮ್ಯುಲೇಷನ್ ಅನ್ನ ಇಲ್ಲಿ ನಿಮ್ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಲ್ಲಾರ್ಗು ನನ್ನ ಸ್ಕ್ರೀನ್ ಕಾಣಿಸ್ತಾ ಇದ್ಯಾ? ನಾವು ಹೋದ್ ಕ್ಲಾಸ್ ನಲ್ಲಿ, ಹೋದಲ್ಲ ಅದಕ್ಕೂ ಹೋದ್ ಕ್ಲಾಸ್ ನಲ್ಲಿ ಈ ಒಂದು ಸಿಮ್ಯುಲೇಷನ್ ನ ಒಂದು ಇಂಟ್ರಡಕ್ಟರಿ ಸೆಷನ್ ತರ ತೋರಿಸಿದ್ದೆ. ಅಂದ್ರೆ ಒಂದು ಪರಿವಿಡಿ ತರ ನಿಮ್ಗೆ ತೋರಿಸಿದ್ದೆ. ಆದ್ರೆ ಇದನ್ನ ನಿಮ್ಗೆ ಸ್ಥೂಲವಾಗಿ ಸ್ಟೆಪ್ ಬೈ ಸ್ಟೆಪ್ ನ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಇದನ್ನ ನಾವು ಸ್ಟ್ಯಾಟಿಕ್ ಎಲೆಕ್ಟ್ರಿಕ್ ಎನರ್ಜಿ ಅಂತ ಕರ್ತೀವಿ. ಏನಂತ ಕರ್ತೀವಿ? Static electric energy. Static electric energy ಅಂದ್ರೆ ಸ್ಥಾಯಿ ವಿದ್ಯುತ್ ಅಂತ ಅರ್ಥ. ಇಲ್ಲಿ ಎರಡು ಕಾಯಗಳು, ಇಲ್ಲಿ ಕಾಯಗಳು ಅಂದ್ರೆ ಆಬ್ಜೆಕ್ಟ್, ಎರಡು ಕಾಯಗಳು ಪರಸ್ಪರ ಘರ್ಷಿಸಿ ಆವೇಶಗಳು ಆಂಶಿಕವಾಗಿ ಒಂದರಿಂದ ಇನ್ನೊಂದಕ್ಕೆ ವರ್ಗಾವಣೆ ಆಗುವಾಗ ಉಂಟಾಗುವಂಥ ವಿದ್ಯಮಾನ. ಸೊ ಏನಾಗುತ್ತೆ ಇಲ್ಲಿ? ಎರಡು ಆಬ್ಜೆಕ್ಟ್, ಇಲ್ಲಿ ಈತನ ಕಾಲನ್ನ ನೀವು ಕಾಣಬಹುದು, ಕೈಯನ್ನ ಕಾಣಬಹುದು, ಈ ಡೋರ್ ಮೆಟಾಲಿಕ್ ಲಾಕ್ ಅನ್ನ ನೋಡಬಹುದು. ಮೆಟಾಲಿಕ್ ಲಾಕ್ ಅಂದ್ರೆ ಲೋಹದಿಂದ ಮಾಡಿರುತ್ತೆ. ಇಲ್ಲೊಂದು ಕಾರ್ಪೆಟ್ ಇದೆ, ಇದನ್ನ ನೀವು ಕಾಣಬಹುದು. ಸೊ ಇಲ್ಲಿ ಏನಾಗುತ್ತೆ, ನಾವ್ ಸ್ಥಾಯಿ ವಿದ್ಯುತ್ ಅಂತ ಹೇಳಿದ್ರೆ ಎರಡು ಕಾಯಗಳು, ಟೂ ಆಬ್ಜೆಕ್ಟ್ಸ್, ಈ ಕಾಲು ಹಾಗೂ ಕಾರ್ಪೆಟ್ ಒಂದಕ್ಕೊಂದು ಘರ್ಷಿಸಿದಾಗ ಅಲ್ಲಿ ಉಂಟಾಗುವಂತಹ ನೆಗೆಟಿವ್ ಎಲೆಕ್ಟ್ರಾನ್ಸ್ ಏನಿದೆ ಅದು ಈ ರೀತಿಯಾಗಿ ಸಂಚಾರಗೊಂಡು ತದನಂತರ ಆ ವ್ಯಕ್ತಿಯ ಕೈಯನ್ನ ಸೇರಿ ಹೀಗೆ ಇಲ್ಲಿ ಮುಟ್ಟಿದಾಗ ಈ ರೀತಿಯಾಗಿ ಆಗತ್ತೆ. ಆದ್ರೆ ಇಲ್ಲಿ ನಾವು ಕೆಲವೊಂದು ವಿಷಯಗಳನ್ನ ಭೌತಿಕವಾಗಿ ಅರ್ಥೈಸ್ಕೊಳ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಏನದು?
ನೀವು ಪ್ರೋಟಾನ್ಸ್ ಬಗ್ಗೆ ಕೇಳಿರ್ತೀರಾ. ಪ್ರೋಟಾನ್ಸ್ ಯಾವಾಗ್ಲೂ ಪ್ಲಸ್ ಧನಾತ್ಮಕವಾಗಿ ಇರುತ್ತೆ, ನೆಗೆಟಿವ್ ಅಲ್ಲಿ ನ್ಯೂಟ್ರಾನ್ಸ್ ಇರುತ್ತೆ. ಈಗ ಇದರಿಂದ ಉಂಟಾಗುವಂತಹ ಎಲೆಕ್ಟ್ರಾನ್ಸ್ ಏನಿರುತ್ತೆ ಅದು ಕೆಲವೊಮ್ಮೆ ತಟಸ್ಥ ಸ್ಥಿತಿಯಲ್ಲಿ ಇರುತ್ತೆ ಅಥವಾ ಅದಕ್ಕೂ ಸಹ ನೇತ್ಯಾತ್ಮಕವಾಗಿ ಇರುತ್ತೆ. ಈಗ ಪರಮಾಣು ಯಾವಾಗಲೂ ನ್ಯೂಟ್ರಲ್ ಆಗಿ ಇರುತ್ತೆ. An atom is always neutral. ಪರಮಾಣು ಯಾವಾಗ್ಲೂ ಕೂಡ ತಟಸ್ಥ ಸ್ಥಿತಿಯಲ್ಲೇ ಇರುತ್ತೆ. It is always neutral. ಇದನ್ನ ನಾವು ಅರ್ಥೈಸ್ಕೊಬೇಕು. ಈಗೇನಾಗುತ್ತೆ, when an atom is electron is neutral, ಏನಾಗುತ್ತೆ, ಒಂದು ವಸ್ತುವಿನ ಸರ್ಫೇಸ್ ಅಥವಾ ಮೇಲ್ಮೈಯಲ್ಲಿ ಇರುವಂತಹ ಈ ಎಲೆಕ್ಟ್ರಾನ್ ಏನಿರುತ್ತೆ ಅದು ಆ ಒಂದು ಘರ್ಷಣೆ ಉಂಟಾದಾಗ ಅದು ನೆಗೆಟಿವ್ಲಿ ಚಾರ್ಜ್ ಆಗ್ತಾ ಹೋಗುತ್ತೆ, ನೆಗೆಟಿವ್ ಆಗಿ ಚಾರ್ಜ್ ಆಗ್ತಾ ಹೋಗುತ್ತೆ. ಆದ್ರಿಂದ ಆ ವ್ಯಕ್ತಿ ತನ್ನ ಕಾಲನ್ನ ಆ ಒಂದು ನೆಲಹಾಸು ಅಥವಾ ಕಾರ್ಪೆಟ್ ಮೇಲೆ ಉಜ್ಜಿದಾಗ ಅದರಿಂದ ಉಂಟಾಗುವಂತಹ ನೆಗೆಟಿವ್ ಚಾರ್ಜಸ್ ಏನಾಗುತ್ತೆ, ಎಲೆಕ್ಟ್ರಾನ್ ಆಗಿ ಪರಿವರ್ತನೆಯಾಗಿ ಅದು ಹೊರಬರುತ್ತೆ. ಅರ್ಥ ಆಯ್ತಾ? Excess electron is transfer to lock. ಇಲ್ಲಿ ಏನಾಗುತ್ತೆ, ಮತ್ತೊಮ್ಮೆ ನಾವು ಈ ಒಂದು ಸಿಮ್ಯುಲೇಷನ್ ನೋಡೋಣ. ಇಲ್ಲಿ ಇರುವಂತಹ ಎಕ್ಸಸ್ ನಾನು ನೆಲಹಾಸ್ ಮೇಲೆ ಹಿಂಗ್ ಉಜ್ಜಿದಾಗ ಉಂಟಾಗುವಂತಹ ಘರ್ಷಣೆ ಏನಾಗುತ್ತೆ, ಈ ರೀತಿ ಆಗುತ್ತೆ. Excess electron is transfer to the lock when charges higher level without ಇದು ಚಾರ್ಜ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಕೈಯನ್ನು ನಾನು ಕೆಳಗಿಳಿಸ್ತೀನಿ ಹೀಗೆ, ಅರ್ಥ ಆಯ್ತಾ? ಜಾಸ್ತಿ ಜಾಸ್ತಿ ಪ್ರೆಷರ್ನ ಫುಲ್ ನೆಗೆಟಿವ್ಲಿ ನಾನು ಚಾರ್ಜ್ ಮಾಡ್ತೀನಿ. ಆಗ ನಾನು ಕೈಯನ್ನು ಹೀಗ್ ಮೇಲ್ ತಿರ್ಗ್ಸ್ಕೊಂಡು ಹೋಗೋ ಅವಶ್ಯಕತೆನೂ ಇಲ್ಲ. ನಾನು ಇದ್ರಲ್ಲಿ ಏನ್ ಮಾಡಿದ್ದೆ, ಹೀಗ್ ಮಾಡಿದಾಗ ಡೈರೆಕ್ಟ್ ಆಗಿ ಹೋಗ್ತಾ ಇತ್ತು. ಬಟ್ ನಾನು ಇಲ್ಲಿ ಕೆಳಗಡೆ ಹಿಂಗ್ ಇಳಿಸಿ ಫಾಸ್ಟ್ ಆಗಿ ಹೀಗ್ ಮಾಡಿದಾಗ ಏನಾಗುತ್ತೆ, ಎಷ್ಟು ಫಾಸ್ಟ್ ಆಗಿ ಅದು ಹೋಗುತ್ತೆ ಅಂತ ಹೇಳಿದ್ರೆ ನೋಡಿ, ಕೈ ಕೆಳಗಡೆ ಇದ್ರೂ ಕೂಡ ಆ ಒಂದು ಎಲೆಕ್ಟ್ರಾನ್ ಈ ಒಂದು ಲಾಕ್ಗೆ ಹೋಗಿ ತಲುಪುತ್ತೆ. Without touching it gets charge. ಯಾವುದೇ ರೀತಿಯಾದಂತಹ ಸ್ಪರ್ಶ ಇಲ್ಲದೆ ಇದ್ರೂ ಕೂಡ ಆ ಎಲೆಕ್ಟ್ರಾನ್ ಅನ್ನೋದು ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಇದನ್ನ ನಾವು ಸ್ಥಾಯಿ ವಿದ್ಯುತ್ ಶಕ್ತಿ ಅಂತ ಕರಿತಾ ಹೋಗ್ತೀವಿ. ನಮ್ಮ ನಡುವೆ ನಡೆಯುವಂತಹ ಕೆಲವು ನೈಸರ್ಗಿಕ ವಿದ್ಯಮಾನಗಳಲ್ಲಿ ಈ ರೀತಿಯಾಗಿ ಏನ್ ಹೇಳ್ತೀವಿ, ಸ್ಥಾಯಿ ವಿದ್ಯುತ್ ಒಂದರಿಂದ ಇನ್ನೊಂದು ಕಾಯಕ್ಕೆ ತಲುಪೋದು ಕೂಡ ಬಹಳ ಬಹಳ ಸಹಜವಾಗೇ ಇರುತ್ತೆ. ಆದ್ರಿಂದ ಎರಡು ಕಾಯಗಳು ಪರಸ್ಪರ ಘರ್ಷಿಸಿದಾಗ, when an corrosion happens, ಘರ್ಷಣೆ ಅಂದ್ರೆ ಏನು, ಕರೋಷನ್ ಆದಾಗ ಆಂಶಿಕವಾಗಿ ಒಂದರಿಂದ ಇನ್ನೊಂದಕ್ಕೆ ವರ್ಗಾವಣೆ, ಟ್ರಾನ್ಸ್ಫರ್ ಆಗುವ ವಿದ್ಯಮಾನಕ್ಕೆ ನಾವು ಸ್ಥಾಯಿ ವಿದ್ಯುತ್ ಅಂತ ಕರಿತೀವಿ. This thing we started understanding with the help of this simulation. ಈ ಸಿಮ್ಯುಲೇಷನ್ ಇಂದ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇನ್ನೊಂದು ಸಲ ಈ ಸಿಮ್ಯುಲೇಷನ್ ನಾವು ನೋಡ್ತಾ ಹೋಗೋಣ. ಈ ಕಾರ್ಪೆಟ್, ನೆಲಹಾಸು ಹಾಗೂ ಕಾಲಿನ ನಡುವೆ ಉಂಟಾಗುವಂತಹ ಘರ್ಷಣೆಯಿಂದ ಉಂಟಾಗುವಂತಹ ಎರಡು ಡಿಫ್ರೆಂಟ್ ಕಾಯ, ಟೂ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಇಂದ ಉಂಟಾಗುವ ಘರ್ಷಣೆಯಿಂದ ಉಂಟಾಗುವಂತಹ ಈ ಒಂದು ಎಲೆಕ್ಟ್ರಾನ್ ಈ ರೀತಿಯಾಗಿ ಟ್ರಾನ್ಸ್ಫರ್ ಆಗುತ್ತೆ. ಇನ್ನೊಂದು ಕಾಯಕ್ಕೆ ಅದು ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಅದನ್ನ ನಾವು ವಿದ್ಯುತ್ ಕಾಂತೀಯ ಕ್ಷೇತ್ರ ಅಂತ ಕರಿತೀವಿ, ಎಲೆಕ್ಟ್ರಿಕಲಿ ಗೆಟಿಂಗ್ ಚಾರ್ಜ್ಡ್ ಅಂತ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಸೊ ಈಗ ಇದರಿಂದ ನಮ್ಗೆ ಏನ್ ಅರ್ಥ ಆಯ್ತು ಅನ್ನೋಂಥ ನೋಟನ್ನ ಸಹ ನೀವು ಬರ್ಕೊಳ್ಬಹುದು. ಪ್ಲೀಸ್ ನೋಟ್ ಡೌನ್ ನಾನಿಲ್ಲಿ ಬರೆಯುವಂತಹ ವಿಷಯವನ್ನ. ಸ್ಥಾಯಿ ವಿದ್ಯುತ್ ಅಂತ ಹೇಳಿದ್ರೆ ಎರಡು ಕಾಯಗಳು ಪರಸ್ಪರ ಘರ್ಷಿಸಿ ಆವೇಶಗಳು ಆಂಶಿಕವಾಗಿ ಒಂದರಿಂದ, ಫ್ರಮ್ ಒನ್ ಟು ಅನದರ್, ಇನ್ನೊಂದಕ್ಕೆ, ಒಂದರಿಂದ ಇನ್ನೊಂದಕ್ಕೆ ವರ್ಗಾವಣೆ, ಟ್ರಾನ್ಸ್ಫರ್, ವರ್ಗಾವಣೆ ಆಗುವಾಗ ಉಂಟಾಗುವ ವಿದ್ಯಮಾನ. ಅರ್ಥ ಆಯ್ತಾ? ಆ ಒಂದು ಸಿಮ್ಯುಲೇಷನ್ ಅಲ್ಲಿ ನಾವ್ ಏನ್ ಕಲ್ತಿದೀವಿ, ಆ ವ್ಯಕ್ತಿ, the person rubs his leg against the mat, ಆ ಒಂದು ಕಾರ್ಪೆಟ್ಗೆ ಆತನ ತನ್ನ ಕಾಲನ್ನ ರಬ್ ಮಾಡ್ಕೊಂಡಾದಾಗ ಅಲ್ಲಿಂದ he start acquiring negative electric charges. ಅರ್ಥ ಆಯ್ತಾ? ಆ electrons are coming out of the mat to his body. ಆ ಒಂದು ಮ್ಯಾಟ್ನಿಂದ ಆತನ ದೇಹಕ್ಕೆ ಅದು ಪ್ರವೇಶಿಸುತ್ತೆ. ಸೊ ಅಲ್ಲಿಂದ ಅದು ಮೆಟಾಲಿಕ್ ಲಾಕ್ಗೆ ಟ್ರಾನ್ಸ್ಫರ್, ವರ್ಗಾವಣೆ ಆಗುತ್ತೆ. ಏನಾಯ್ತು ಇಲ್ಲಿ? ಎರಡು ಕಾಯಗಳು, ಕಾಲು ಮತ್ತು ಕಾರ್ಪೆಟ್ ಪರಸ್ಪರ ಘರ್ಷಿಸಿ ಆವೇಶಗಳು ಆಂಶಿಕವಾಗಿ ಒಂದರಿಂದ ಇನ್ನೊಂದಕ್ಕೆ ವರ್ಗಾವಣೆ ಆಗುವಾಗ ಉಂಟಾಗುವಂತಹ ವಿದ್ಯಮಾನವೇ ಸ್ಥಾಯಿ ವಿದ್ಯುತ್. ಅರ್ಥ ಆಯ್ತಾ? ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಚುಟುಕಾದ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.